ನಮಸ್ಕಾರ ಸ್ನೇಹಿತರೆ, BE BTech ME MTech ಮುಗಿಸಿದರೂ ಕೂಡ ನಿಮಗೆ ಉದ್ಯೋಗ ಸಿಗುತ್ತಿಲ್ಲವೇ? ಅಥವಾ ನೀವು ಉದ್ಯೋಗಕ್ಕಾಗಿ ಹುಡುಕಾಡುತ್ತಿದ್ದೀರಾ? ಹಾಗಿದ್ದರೆ ನಾನು ತಂದಿದ್ದೇನೆ ನಿಮಗೊಂದು ಉದ್ಯೋಗದ ಮಾಹಿತಿ. ಏನಪ್ಪ ಇವರು ಉದ್ಯೋಗದ ಮಾಹಿತಿ ತಂದಾರಂತ ಹೇಳಕತ್ತಾರ, ಯಾವುದು ಡಿಪಾರ್ಟ್ಮೆಂಟ್ ಮತ್ತು ಯಾವ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ ಅಂತ ಹೇಳಲಾಗ್ಯಾರಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಚಿಂತಿಸಬೇಡಿ ಸ್ನೇಹಿತರೆ. Indian Institute of Technology ಧಾರವಾಡದಲ್ಲಿ ಮ್ಯಾನೇಜರ್ ಚೀಫ್ ಆಪರೇಟಿಂಗ್ ಆಫೀಸರ್ ಅನ್ನೋ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೆ ವಿದ್ಯಾರ್ಥಿಯು BE BTech ME MTech ಅನ್ನು ಪೂರ್ಣಗೊಳಿಸಿರಲೇಬೇಕು ಮತ್ತು ಈ ಉದ್ಯೋಗ ಧಾರವಾಡದಲ್ಲಿ ಇರುತ್ತದೆ. ME MTech ಮುಗಿಸಿ ಈಗ ಅರ್ಜಿ ಸಲ್ಲಿಸಿದೆವು ಅಂದ್ರೆ ಅದು ಉದ್ಯೋಗ ಸ್ಯಾಲರಿ ಎಷ್ಟಿರುತ್ತದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಹುದ್ದೆಗೆ 40,000ದಿಂದ 1 ಲಕ್ಷದವರೆಗೆ ಪ್ರತಿ ತಿಂಗಳ ಸ್ಯಾಲರಿ ಅಂದ್ರೆ ಸಂಬಳ ನಿಗದಿಪಡಿಸಲಾಗಿದೆ. ಮತ್ತು ಅಭ್ಯರ್ಥಿಯ ವಯಸ್ಸು ಕನಿಷ್ಠ 40ರಿಂದ ಗರಿಷ್ಠ 45 ವರ್ಷ ಮೀರಿರಬಾರದು. ಸೆಲೆಕ್ಷನ್ ಪ್ರೊಸೆಸ್: ಅಭ್ಯರ್ಥಿಗಳಿಗೆ ರೈಟ್ ಟೆಸ್ಟ್ ಅಂದರೆ ಎಕ್ಸಾಮ್ ಇರುತ್ತೆ, ಒಂದು ಟೆಸ್ಟ್ ಇರುತ್ತೆ. ಆ ಟೆಸ್ಟಲ್ಲಿ ಪಾಸ್ ಆಗಬೇಕು. ಟೆಸ್ಟಲ್ಲಿ ಪಾಸ್ ಆದರೆ ಮುಗೀತು ಅಂತ ತಿಳ್ಕೊಳ್ಬೇಡಿ. ಮುಂದೆ ಇಂಟರ್ವ್ಯೂ ಇರುತ್ತೆ. ಆ ಇಂಟರ್ವ್ಯೂ ಮುಗಿದ ತಕ್ಷಣ ಮುಂದೆ ಆ ಉದ್ಯೋಗದ ಮಾಹಿತಿ ನಿಮಗೆಲ್ಲ ಸಿಗುತ್ತದೆ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ 15-6-2024ಕ್ಕೆ ಆರಂಭಗೊಂಡು ಇನ್ನು ಕೊನೆಯ ದಿನಾಂಕ 30-6-2024ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೆ ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಅರ್ಜಿ ಸಲ್ಲಿಸಬಹುದು. ಇನ್ನೇ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.